ಅಧಿಕಾರಿಗಳು ಚಾಪೆ ಕೆಳಗೆ ತೂರಿದ್ರೆ ಮರಳು ಅಕ್ರಮ ಸಾಗಾಟಗಾರರು ರಂಗೋಲಿ ಕೆಳಗೆ ತೂರಿ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಬಂಟ್ವಾಳ ತಾಲೂಕಿನ ಭೀಮೂಡ ಗ್ರಾಮದ ಪಲ್ಲಮಜಲ್ ಎಂಬಲ್ಲಿನ ಬರ್ಕಟ ಸೇತುವೆ ಸಾಕ್ಷಿಯಾಗಿದೆ. ಅಕ್ರಮ ಮರಳು ಹಾಗೂ ಅಕ್ರಮ ಜಲ್ಲಿ ಸಾಗಾಟಕ್ಕೆ ಈ ಒಳ ರಸ್ತೆಯನ್ನ ಬಳಸುವ ಮೂಲಕ ಎಗ್ಗಿಲ್ಲದೆ ಅಕ್ರಮ ದಂಧೆ ನಡೆಸುತ್ತಿದ್ದಾರೆ. ಬ್ರಹ್ಮರಕೂಟ್ಲುವಿನಿಂದ ಕಲ್ಪನೆ ಮಾರ್ಗವಾಗಿ ಕೈಕಂಬ, ಬಿಸಿ ರೋಡ್, ಕಳ್ಳಿಗೆ, ನೀರು ಮಾರ್ಗ ಹೀಗೆ ಹಲವಾರು ಕಡೆಗಳಿಗೆ ಸಂಪರ್ಕ ಕಲ್ಪಿಸುವ ಒಳ ರಸ್ತೆ ಇದಾಗಿದೆ. ಪೊಲೀಸರು ಹಾಗೂ ಗಣಿ ಇಲಾಖೆ ಅಧಿಕಾರಿಗಳು ಎಲ್ಲೇ ಇದ್ದಾರೆಂಬ ಮಾಹಿತಿ ಪಡೆದು ಈ ಒಳ ರಸ್ತೆ ಮೂಲಕ ತಮ್ಮ ವಾಹನವನ್ನ ಬೇರೆಡೆ ತಿರುಗಿಸಲು ಈ ರಸ್ತೆ ಸಹಾಯ ಮಾಡುತ್ತಿದೆ. ಆದರೆ ವಿಪರ್ಯಾಸ ಅಂದ್ರೆ ಅಗಲ ಕಿರಿದಾದ ಈ ಒಳ ರಸ್ತೆಯಲ್ಲಿರುವ ಸಂಪರ್ಕ ಸೇತುವೆ ಈ ಅಕ್ರಮ ಸಾಗಾಟದ ವಾಹನದಿಂದ ಕುಸಿಯುವ ಹಂತವನ್ನ ತಲುಪಿದೆ. ಸೇತುವೆಯ ಇಕ್ಕೆಲಗಳಲ್ಲೂ ಮಣ್ಣು ಕುಸಿತ ಉಂಟಾಗಿದ್ದು ಯಾವುದೇ ಸಮಯದಲ್ಲಿ ಕುಸಿದು ಬೀಳುವ ಆತಂಕ ಎದುರಾಗಿದೆ. ಶಾಲಾ ಮಕ್ಕಳು, ಗ್ರಾಮಸ್ಥರು ಓಡಾಡುವ ಈ ರಸ್ತೆಯಲ್ಲಿ ನಡೆಯುತ್ತಿರುವ ಅಕ್ರಮವನ್ನು ನಿಲ್ಲಿಸಿ ಸೇತುವೆಯನ್ನ ಉಳಿಸಿಕೊಡಿ ಅಂತ ಸ್ಥಳೀಯರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ.